ಹಂಡರಗಲ್ ಶಾಸನ ವಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಂಡರಗಲ್ ಗ್ರಾಮದ ಹೊರವಲಯದಲ್ಲಿ ಸಂಗಮೇಶ್ವರ ಅಥವಾ ತ್ರಿಕೂಟೇಶ್ವರ ದೇವಾಲಯದಲ್ಲಿ ಈ ಶಾಸನ ಕಂಡುಬರುತ್ತದೆ. ಇದು ಮುದ್ದೇಬಿಹಾಳದಿಂದ ಅಂದಾಜು 10-12 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದಲ್ಲಿ ಕಲ್ಯಾಣಿ ಚಾಲುಕ್ಯ ಅರಸ ಎರಡನೇ ಜಗದೇಕ ಮಲ್ಲನಿಗೆ ಸಂಬಂಧಿಸಿದ ಒಂದು ಶಾಸನವಿದೆ. ಇದು ಜಗದೇಕ ಮಲ್ಲನ ಪ್ರಭುತ್ವದ ಬಗ್ಗೆ ಮತ್ತು ಮಹಾಮಂಡಳೇಶ್ವರನಾದ ಹೆಮ್ಮಾಡಿ ದೇವರಸನ ಕಾರ್ಯ ಸಾಹಸವನ್ನು ಕಾವ್ಯಮಯವಾಗಿ ವರ್ಣಿಸುತ್ತದೆ. ಅಲ್ಲದೆ ಕಲಚೂರಿ ಚಕ್ರವರ್ತಿ ಬಿಜ್ಜಳನ ತಂದೆ ಹೆಮ್ಮಾಡಿ ದೇವನು ತರ್ತವಾಡಿ ನಾಡನ್ನು ಆಳುತ್ತಿರುವಾಗ ಆತನು 108 ಕದನಗಳಲ್ಲಿ ಮಹಾಮಂಡಳೇಶ್ವರರು ಸಹಾಯ ಮಾಡಿ ಯಶಸ್ಸು ಗಳಿಸಿದ ಉಲ್ಲೇಖ ಈ ಶಾಸನದಲ್ಲಿ ಕಂಡುಬರುತ್ತದೆ. ಈ ಶಾಸನವು ಇಲ್ಲಿರುವ ನಿಸದಿ ಕಲ್ಲುಗಳ ಬಗ್ಗೆ ಹಾಗೂ ಆ ಭಾಗದ ಕೆರೆ ಕಾಲುವೆಗಳ ಬಗ್ಗೆ, ವಿವಿಧ ಬೆಳೆ ತೋಟಗಳ ಬಗ್ಗೆ ತಿಳಿಸುತ್ತದೆ. ಈ ಶಾಸನವು ಹಂಡರಗಲ್ ಗ್ರಾಮವು ಒಂದು ಕಾಲದಲ್ಲಿ ವ್ಯಾಪಾರ ನಡೆಯುವ ಕೇಂದ್ರವಾಗಿತ್ತೆಂದು, ಅಲ್ಲಿ ಎಣ್ಣೆ ಗಾಣಗಳಿದ್ದವೆಂದು ತಿಳಿಸುತ್ತದೆ. ಅಲ್ಲದೆ ಪ್ರಾಚೀನ ಕಾಲದಲ್ಲಿ ದೇವಾಲಯಗಳಲ್ಲಿ ನಂದಾದೀಪಕ್ಕೆ ಎಣ್ಣೆ ಅವಶ್ಯಕವಾಗಿರುವುದರಿಂದ ದೇವಾಲಯಗಳಿಗೆ ಎಣ್ಣೆ ಗಾಣಗಳನ್ನು ದಾನವಾಗಿ ನೀಡಲಾಗುತ್ತಿತ್ತೆಂದು ಶಾಸನ ತಿಳಿಸುತ್ತದೆ. ಈ ಶಾಸನವು ದೇವರಿಗೆ ಬಿಟ್ಟ ತೋಟ ಎಂದು ಉಲ್ಲೇಖಿಸುತ್ತದೆ. ಇದರಿಂದ ಈ ತೋಟಗಳು ದೇವಾಲಯಕ್ಕೆ ದಾನವಾಗಿ ಕೊಟ್ಟಂತಹ ತೋಟಗಳು ಎಂದು ಸ್ಪಷ್ಟವಾಗುತ್ತದೆ. ಈ ತೋಟಗಳಲ್ಲಿ ಬೆಳೆಯುತ್ತಿದ್ದ ಬೆಳೆಗಳ ಆದಾಯವನ್ನು ದೇವರ ಹೆಸರಿನಲ್ಲಿ ಖರ್ಚು ಮಾಡುತ್ತಿದ್ದರು. ಆ ಕಾಲದಲ್ಲಿ ದೇವಸ್ಥಾನಗಳಿಗೆ, ಮಠ ಮಂದಿರಗಳಿಗೆ ಹೂವುಗಳು ಅವಶ್ಯಕತೆ ಹೆಚ್ಚಾಗಿದ್ದರಿಂದ ತೋಟಗಳಲ್ಲಿ ಹೂವುಗಳನ್ನು ಬೆಳೆಯುತ್ತಿದ್ದರು. ಆ ತೋಟಗಳಿಗೆ ಹೂದೋಟಗಳು ಎಂದು ಕರೆಯುತ್ತಿದ್ದರು.
ದೇವಾಲಯಗಳ ಆಡಳಿತವನ್ನು ನೋಡಿಕೊಂಡು ಹೋಗುವ ಆನೆಯ ದೇವರ ಶಿಷ್ಯ ಸ್ಥಾನಾಚಾರ್ಯ ಸರ್ವೇಶ್ವರ ಪಂಡಿತರಿಗೆ ಎಣ್ಣೆ ಮತ್ತು ಭೂಮಿಯನ್ನು ದಾನ ನೀಡಿದ ಉಲ್ಲೇಖವಿದೆ. ಈ ಶಾಸನವು ಅಂದಿನ ಕಾಲದ ವ್ಯಾಪಾರ ವ್ಯವಹಾರದ ಬಗ್ಗೆ ತಿಳಿಸುತ್ತದೆ. ಅಂದು ಎಲೆ ಅಡಿಕೆಗಳನ್ನು ಎಣಸಿ ತರಕಾರಿ ಮತ್ತು ಕಾಯಿಪಲ್ಯಗಳನ್ನು ಸೂಡುಗಳನ್ನಾಗಿ ಮಾರಾಟ ಮಾಡುತ್ತಿದ್ದರೆಂದು ತಿಳಿಸುತ್ತದೆ. ಈ ಶಾಸನವು ಜೀವನದಲ್ಲಿ ಒಂದಾದರೂ ಗುಡಿಯನ್ನು ಕಟ್ಟಿಸಬೇಕು, ಇಲ್ಲವೇ ಕಟ್ಟಿಸಿದ ಗುಡಿಗಳಿಗೆ ದಾನವನ್ನಾದರೂ ಕೊಡಬೇಕೆಂದು ತಿಳಿಸುತ್ತದೆ. ಯಾಕೆಂದರೆ ಸಂಪತ್ತು ಶಾಶ್ವತವಲ್ಲ, ಧರ್ಮವೇ ನಿಜವಾದ ಸಂಪತ್ತು ಎಂದು ಅಂದಿನ ಜನರು ಭಾವಿಸಿದ್ದರು. ಹೀಗಾಗಿ ಅಂದಿನ ಕಾಲದಲ್ಲಿ ಹೆಚ್ಚು ಹೆಚ್ಚು ದೇವಾಲಯಗಳನ್ನು ನಿರ್ಮಾಣ ಮಾಡುತ್ತಿದ್ದರು. ಅದಕ್ಕಾಗಿಯೇ ಈ ರಾಜ ಮಹಾರಾಜರು ದೇವಾಲಯಗಳಿಗೆ ದಾನ ದತ್ತಿಯನ್ನು ನೀಡುತ್ತಿದ್ದರು. ಕೇವಲ ದೇವಾಲಯಗಳನ್ನು ನಿರ್ಮಾಣ ಮಾಡಿದರೆ ಸಾಲದು, ಆ ದೇವಾಲಯಗಳ ಉಸ್ತುವಾರಿಯನ್ನು ನೋಡಿಕೊಳ್ಳಲು ಪರಿಚಾರಕರ ವರ್ಗವಿರುತ್ತಿತ್ತು. ಪೂಜೆಯನ್ನು ಮಾಡುವ ಪೂಜಾರಿಗೆ ದಾನ ಬಿಟ್ಟ ವಿವರವಿದೆ. ಈ ಪೂಜಾರಿಕೆಯ ವೃತ್ತಿ ವಂಶ ಪರಂಪರೆಯಾಗಿ ಬರುತ್ತಿತ್ತೆಂದು ಈ ಶಾಸನವು ತಿಳಿಸುತ್ತದೆ. ದೇವರ ಮುಂದೆ ನಂದಾದೀಪ ಬೆಳಗಿಸಲು ಪ್ರತ್ಯೇಕವಾದ ವ್ಯವಸ್ಥೆ ಮಾಡಿ ಅದಕ್ಕೆ ಒಬ್ಬ ಪೂಜಾರಿಯನ್ನು ನೇಮಿಸುತ್ತಿದ್ದರೆಂದು ತಿಳಿಸುತ್ತದೆ. ಹಾಗೂ ಈ ತ್ರಿಕೂಟೇಶ್ವರ ದೇವಾಲಯದ ದೇವರಿಗೆ ಹೂವು ಮತ್ತು ಮಾಲೆಗಳನ್ನು ತರುವ ಸಲುವಾಗಿ ಮಾಲೆಗಾರರಿಗೆ, ಹೂಗಾರರಿಗೆ ಭೂದಾನ ದತ್ತಿ ನೀಡಿದ ಬಗ್ಗೆ ತಿಳಿಸುತ್ತದೆ. ಅಲ್ಲದೆ ಬಡಿಗರು ಮತ್ತು ಶಿಲ್ಪಿಗಳು ಹಾಗೂ ಇತರೆ ವೃತ್ತಿಗಾರರ ಬಗ್ಗೆ ಈ ಶಾಸನವು ತಿಳಿಸುತ್ತದೆ. ದೇವಸ್ಥಾನದ ಅಂಗಭೋಗ ರಂಗಭೋಗಕ್ಕೂ 8 ಹಿಟ್ಟು ಮತ್ತು 1 ತೋಟ, 12 ಮತ್ತರ ಭೂಮಿ, ನೈವೇದ್ಯಕ್ಕಾಗಿ 6 ಮತ್ತರ ಭೂಮಿ ಮತ್ತು ನಿವೇಶನ ದಾನ ನೀಡಿದ ಬಗ್ಗೆ ಉಲ್ಲೇಖಿಸುತ್ತದೆ. ಈ ಶಾಸನದ ಬಗ್ಗೆ ದಕ್ಷಿಣ ಭಾರತದ ಶಾಸನಗಳು ಎಂಬ ಬೃಹತ್ ಸಂಪುಟದಲ್ಲಿ ಉಲ್ಲೇಖಗೊಂಡಿದೆ.
ಈ ಊರಿನಲ್ಲಿ ಇನ್ನೊಂದು ಶಾಸನವಿದೆ ಎಂದು ತಿಳಿಯಲಾಗಿದೆ. ಅದು ಯಾದವರ ಮನೆತನಕ್ಕೆ ಸೇರಿದ್ದಾಗಿದೆ. ಸೋಮಯ್ಯನು ತೊಂಡಯ್ಯನನ್ನು ಸೋಲಿಸಿದನೆಂಬ ಉಲ್ಲೇಖ ಈ ಶಾಸನದಲ್ಲಿ ಕಂಡುಬರುತ್ತದೆ. ಇಲ್ಲಿ ಸೋಮಯ್ಯ ಒಂದನೇ ಸೇವನ ಚಂದ್ರನ, ಅಂದರೆ ಯಾದವರ ಮೊದಲ ಅರಸನ ಪ್ರಾಂತ್ಯಾಧಿಕಾರಿಯಾಗಿರಬಹುದೆಂದು ಹೇಳಲಾಗುತ್ತದೆ. ಆದರೆ ಪ್ರಸ್ತುತ ಈ ಶಾಸನ ಈಗ ಎಲ್ಲಿದೆ ಎಂದು ತಿಳಿಯುತ್ತಿಲ್ಲ. ಈ ಶಾಸನ ಕಂಡುಬರುತ್ತಿಲ್ಲ. ಆದರೆ ಒಂದು ಶಾಸನ ಮಾತ್ರ ಇಂದು ಕಂಡುಬರುತ್ತದೆ. ಅದು ಇಂದಿನ ಸಂಗಮೇಶ್ವರ ದೇವಾಲಯದ ಮುಂಭಾಗಿನಲ್ಲಿ ಇದೆ. ಅದು ಕೂಡ ಇಂದು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಒಟ್ಟಿನಲ್ಲಿ ಈ ಶಾಸನಗಳಿಂದ ನಾವು ಐತಿಹಾಸಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ನೈತಿಕ ಮುಂತಾದ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಏಕೆಂದರೆ ಶಾಸನಗಳು ನಂಬಲರ್ಹವಾಗಿರುತ್ತವೆ ಎಂದು ಹೇಳಲಾಗುತ್ತದೆ. ತುಂಬ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಜನರು ನೋಡಿ ಸಬ್ಸ್ಕ್ರೈಬ್ ಮಾಡಬೇಕೆಂದು ವಿನಂತಿ.